ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ನಂತರ ವೇದಿಕೆ ಮೇಲೆ ಕುಳಿತಿರೋ ಎಲ್ಲ ಹಿರಿಯರಿಗೂ ನನ್ನ ನಮಸ್ಕಾರಗಳು ರಾಜಕಾರಣಿಗಳು ನಮ್ಮನ್ನ ಆಳೋರು ನಮ್ಮನ್ನ ನೋಡ್ಕೊಳ್ಳೋರು ಇದಾರೆ ಅವ್ರಿಗೂ ನನ್ನ ನಮಸ್ಕಾರಗಳು ಹಾಗೂ ನಮಗೆ ತುಂಬಾ ಪ್ರೀತಿ ಕೊಡೋ ನಮ್ಮ ಅಭಿಮಾನಿ ದೇವರುಗಳಿಗೆ ನನ್ನ ನಮಸ್ಕಾರಗಳು ದಯವಿಟ್ಟು ಆಯ್ತು ಚಿನ್ನ ಒಳ್ಳೇದಾಗ್ಲಿ ಚಿನಾ ಎಲ್ರಿಗೂ ಒಳ್ಳೆದಾಗುತ್ತೆ ಚಿನ್ನ ಕಾಲಾಯ ತಸ್ಮೈ ನಮಃ ಅಷ್ಟು ಮಾತ್ರ ಹೇಳ್ತೀನಿ ಯಾರ ಬಗ್ಗೆ ನಾವ್ ಏನು ಹೇಳೋದು ಬೇಡ ಅವನೊಬ್ಬ ಇದೇ ಅವನು ನೋಡ್ಕೊತಾನೆ ಎಲ್ರಿಗೂ ಒಳ್ಳೇದಾಗುತ್ತೆ ನನಗೂ ಬಹಳ ಇಷ್ಟ ನಿಮಗಳಿಗೂ ಬಹಳ ಇಷ್ಟ ಆದಷ್ಟು ಬೇಗ ಎಲ್ರಿಗೂ ಒಳ್ಳೆದಾಗುತ್ತೆ ಅನ್ನೋದನ್ನ ಮಾತ್ರ ಹೇಳ್ತೇನೆ ಚಿನ್ನ ಹಾಡದೇ ಇದ್ರೆ ಹೇಗೆ ಅಷ್ಟು ಜನ ಹಾಡ್ತಾರೆ ಕೂಡ ಅಣ್ಣ ತಮ್ಮಂದಿರು ಇಬ್ರು ಸೂಪರ್ ಹಾಡ್ತಾರೆ ಟ್ರ್ಯಾಕ್ ಇಲ್ಲ ಬಟ್ ಹಾಡಬೇಕಾ ಬೇಡ್ವಾ ಹಾಡ್ತೇನೆ ಮೇಡಮ್ ಆದರೆ ಒಂದ್ ಎರಡು ಮಾತುಗಳನ್ನ ಹಂಚ್ಕೊಂಡ್ಬಿಡ್ತೀನಿ ನಮ್ಮವ್ರ ಹತ್ರ ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ತುಂಬಾ ಕಷ್ಟಪಟ್ಟು ತುಂಬಾ ಪ್ರೀತಿಯಿಂದ ಕಾಲ್ ನೋವು ಮಾಡ್ಕೊಂಡು ಆಪರೇಷನ್ ಮಾಡಿಸ್ಕೊಂಡು ಬೆನ್ ನೋವು ಮಾಡ್ಕೊಂಡು ಬೆನ್ ರೆಡಿ ಮಾಡ್ಕೊಂಡು ನಿಮಗಾಗ ಮಾತ್ರ ಭಗೀರ ರಿಲೀಸ್ ಆಗ್ತಾ ಇದೆ ಆದ್ರೆ ನಿಮಗೆ ಭಗೀರ ಟೈಟಲ್ ಗೊತ್ತೋ ಗೊತ್ತಿಲ್ವೋ ಅನ್ನೋದು ನನಗ್ ಗೊತ್ತಾಗಬೇಕು ಅಂದ್ರೆ ಮೂರು ಸಲ ನಿಮ್ಮ ಒಗ್ಗಟ್ಟು ಆ ಭಗೀರನ ನಾನು ಕೇಳಕ್ ಇಷ್ಟಪಡ್ತೀನಿ ಆಗಬಹುದೇ ಭಗೀರ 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 ಇನ್ನೊಂದು ಹೇಳ್ಬಿಡ್ತೀನಿ ದಯವಿಟ್ಟು ಯಾರು ಏನು ಅನ್ಕಬೇಡಿ ಕನ್ನಡ ಹಾಕ ಹಾಕೊಂಡಿದ್ದೀನಿ ಅಂತ ಸ್ವಲ್ಪ ಕಣ್ ಕೆಳಗಡೆ ಸ್ವಲ್ಪ ಸ್ವೆಲ್ಲಿಂಗ್ ಇದೆ ಯಾಕೆ ಯಾರ ಮುಖ ತೋರ್ಸೋದು ಒಂದು ಕನ್ನಡ ಹಾಕೊಂಡಿದ್ದೀನಿ ದಯವಿಟ್ಟು ಯಾರು ಬೇಜಾರ್ ಮಾಡ್ಕೋಬೇಡಿ ನಿಮ್ಗಳ ಮುಂದೆ ಯಾವತ್ತಿಗೂ ನನ್ನ ಕಣ್ಣ ತೋರ್ಸ್ಕೊಂಡು ನಿಮ್ಗಳ ಜೊತೆ ಚೆನ್ನಾಗಿ ಮಾತಾಡ ಅಭ್ಯಾಸ ನನಗೆ ಬಟ್ ಇವತ್ತೊಂದಿನ ಕನ್ನಡ ಹಾಕಂಬಿಟ್ಟಿದ್ದೀನಿ ಅದು ಇಷ್ಟೊತ್ತಲ್ಲಿ ದಯವಿಟ್ಟು ಯಾರು ಏನು ತಿಳ್ಕೊಬಾರ್ದು ಅಂತ ಇಲ್ಲಿ ಇಲ್ಲಿಂದ ನಾನು ನಿಮ್ಮನ್ನ ಕೈ ಜೋಡ್ಸ್ ಕೇಳ್ಕೊತಾ ಇದ್ದೀನಿ ತಪ್ಪು ತಿಳ್ಕೋಬೇಡಿ ಅಂತ ದಸರಾ ಹಬ್ಬ ಅಂದ್ರೆ ನನಗೆ ಬಹಳ ಇಷ್ಟ ಮೈಸೂರು ದಸರಾ ಈ ಲೈಟು ಇಲ್ಲಿರೋ ಈ ಊರಿನ ಆಡಂಬರ ನಿಮ್ಮಲ್ಲಿರೋ ಈ ಒಂದು ಆಡಂಬರ ನಿಮ್ಮಲ್ಲಿರೋ ಈ ಒಂದು ಖುಷಿ ಜಗತ್ತಲ್ಲಿ ಬಹುಶಃ ಯಾವ ಊರಲ್ಲೂ ಇದು ನನಗೆ ಕಾಣ್ಸಿಲ್ಲ ನಾ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ ನಮ್ಮ ನಾಡ ಹಬ್ಬ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಬಹಳ ಹೆಮ್ಮೆ ಆಗುತ್ತೆ ಈ ಒಂದು ಸಂಭ್ರಮನ ನಾವು ತಲತಲಾಂತರದಿಂದ ನಡೆಸಿಕೊಂಡು ಇವತ್ಗೂ ಅಷ್ಟೇ ವಿಜೃಂಭಣೆಯಿಂದ ಅಷ್ಟು ಖುಷಿಯಾಗಿ ಜೋರಾಗಿ ಮಾಡ್ತಾ ಇದೀವಲ್ಲ ಒಂದು ದೊಡ್ಡ ಸಲ್ಯೂಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಟ ಗಾಯಕ ಪ್ರೊಡ್ಯೂಸರ್ ಕೂಡ ಆಗ್ತಾ ಇದ್ದಾರೆ ಮುಂದೆ ಒಳ್ಳೇದಾಗ್ಲಿ ಅದಕ್ಕೂ ಮುಂಚೆ ನಿಮ್ಮ ಉಗ್ರಂ ಖ್ಯಾತಿಯ ಡೈಲಾಗ್ ಹೇಳಿದೆ ನಾವು ಇಲ್ಲಿನ ಬೆಳ್ಕೊಳಕ್ ಸಾಧ್ಯ ಇಲ್ಲ ಆ ಯು ರೆಡಿ ಕೇಳ್ತಾ ಇಲ್ಲಪ್ಪ ಒಮ್ಮೆ ಜೋರಾಗಿ ಆ ಯು ಯಾ ಡೈಲಾಗ್ ಬೇಕಪ್ಪ ಉಗ್ರಮ್ದು ಹೋಗಿದೆ ವೃತ್ತ ಬರೆದಾಗ ಹೋಗಿದೆ ಆ ವೃತ್ತದಲ್ಲಿರೋದೆಲ್ಲ ನಿಮ್ದ ಇಲ್ಲಿ ದಂಡ ಹೊಡೆದ್ರೆ ಮರಳಿನ ಮನೇನು ಕಟ್ಟಕ್ಕಾಗಲ್ಲ ದಂಡಿಸಿದ್ರೆ ಸಾಮ್ರಾಜ್ಯನೇ ಆಳ್ಬಹುದು ಇದುವರೆಗೂ ಬಗೀರ ಡೈಲಾಗ್ ಎಲ್ಲೂ ಹೇಳಿಲ್ಲ ಬಗೀರ ಅಲ್ಲಿ ಒಂದು ಡೈಲಾಗ್ ಇದೆ ಹೇಳ್ಬೇಕಾ ಅಥವಾ ಥಿಯೇಟರ್ ಗೆ ಬಂದು ನೋಡ್ತೀರಾ ಫಸ್ಟ್ ಆಣೆ ಮಾಡಿ ನನ್ನ ಮೇಲೆ ನೀವೆಲ್ಲ ದೊಡ್ಡ ಪರ್ದೆ ಮೇಲೆ ಬಂದ್ ಬಗೀರಾನ ನೋಡ್ತೀರಾ ಅಂತ ನನ್ನ ಮೇಲೆ ಆಣೆ ಒಂದ್ ಡೈಲಾಗ್ ಇದೆ ಎದುರಾಳಿ ಇರೋನು ಚಿತ್ರದಲ್ಲಿ ಸಾವೇ ನಿನ್ ಎದುರುಗಡೆ ಬಂದಿದೆ ಭಯ ಆಗಲ್ವ ನಿನಗೆ ಅಂತ ಕೇಳ್ತಾನೆ ಅದಕ್ಕೆ ನಾನು ಹೇಳ್ತೀನಿ ಕನ್ನಡಿ ನನ್ನ ಮುಖ ನೋಡ್ಕೊಂಡ್ರೆ ನನಗೆ ಭಯ ಆಗಲ್ಲ ಇನ್ ನೀನ್ ಯಾರೋ ನನ್ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೆಲ್ರಿಗೂ ಈಗ ನಿಮಗಿಷ್ಟ ಆದ್ರೆ ನನ್ನ ಹುಡುಗಿ ಕಣ್ಣು ಫಿಲಂ ನಮ್ಮ ರಥಾವರ ಫಿಲಂ ಇಂದ ಒಂದು ಎರಡು ಲೈನ್ ಹಾಡ್ತೀನಿ ಕೇಳ್ತೀರಾ ರೆಡಿಯಾ ನಾನ್ ಬರ್ಬೇಕಾರೆ ನಮ್ಮ ಅಪ್ಪ ಸಾಂಗ್ ಹಾಡ್ತಾ ಇದ್ರಿ ಬಹಳ ಖುಷಿ ಆಯ್ತು ಬೊಂಬೆ ಹೇಳುತ್ತೈತೆ ಅವ್ರು ಎಲ್ಲಿದ್ದಾರೋ ಇಲ್ವೋ ಗೊತ್ತಿಲ್ಲ ಇಲ್ಲಂತೂ ಸದಾ ಇದಾರೆ ಅನ್ನೋದು ಮಾತ್ರ ನನಗೆ ಬಹಳ ಚೆನ್ನಾಗಿ ಗೊತ್ತು ಅದ್ ಹಾಗೇ ಇರ್ಲಿ ಅಂತ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ ಹುಡುಗಿ ಕಣ್ಣು ಲೋಡಡ್ ಕಣ್ಣು ಆಟಿಗೆ ಬುಲ್ಲು ಒನ್ ಬೈ ಒನ್ ಎದಯಾಡೋಲು, ಆಗಿದೆ ಹೋಲು ಆದ್ರೂ ಆದ್ರೂ ಆಗ್ತೈತೆ ತಾಳ ಕೇಳು ಹುಡುಗರ ಹಾಟೆಗೂ ಹೆಲ್ಮೆಟ್ ಹಾಕೋಳು ಆಪ್ಷನ್ ನೀಡು ದೇವರೇ ತ್ರೀ ಟೂ ಒನ್ ರತ್ಮೇ ಚೂರು ಕಣ್ಣಿ ಸಾಲ ಮಾಡೋಣ ಚಾಂದಿನಿ ಚೌಕುಮಿಲ್ಲ ಸೇಲು ಮಾಡೋಣ ಚೊಪ್ಪ ಜಯ ಹಿಂದ್ ಜಯ ಭುವನೇಶ್ವರಿ ಒಳ್ಳೆ ಸಿನಿಮಾ ಬರ್ತಾ ಇದೆ ಒಂದ್ ಮಾತ್ರ ಹೇಳ್ತೀನಿ ಯಾರಿಗೂ ಕಮ್ಮಿ ಇಲ್ದಿರೋ ಹಾಗೆ ಒಂದ್ ಒಳ್ಳೆ ಸಿನಿಮಾ ಮಾಡಿದ್ವಿ ದೊಡ್ಡ ಪ್ರಯತ್ನ ಪ್ರತಿಯೊಬ್ಬ ಕನ್ನಡಿಗನು ಬಹಳ ಹೆಮ್ಮೆಯಿಂದ ಬಹಳ ಖುಷಿಯಿಂದ ನನ್ನ ಬಗೀರ ಅನ್ಬೇಕು ಚಿತ್ರಮಂದಿರದಿಂದ ಆಚೆ ಬರ್ಬೇಕಾದ್ರೆ ನಾನೊಬ್ಬ ಬಗೀರ ಆಗ್ತೀನಿ ಅಂತ ಆಚೆ ಬರಬೇಕು ಅಷ್ಟು ಮಟ್ಟಕ್ಕೊಂದು ಒಳ್ಳೆ ಸಿನಿಮಾ ಅನ್ಕೊಂಡು ಮಾಡಿದೀವಿ ಇನ್ನು ಬೇಕಾಗಿರೋದು ನಿಮ್ಮ ಪಾದ ಸ್ಪರ್ಶನೆ ಪಾದ ಸ್ಪರ್ಶನೆ ಹಾಗೂ ನಿಮ್ಮ ಆಶೀರ್ವಾದ ದಯವಿಟ್ಟು ಬಂದು ನಮ್ಮ ಚಿತ್ರಾನ ನೋಡಿ ನಿಮ್ಮ ರುಕ್ಮಿಣಿ ಅವರು ಬಹಳ ಚೆನ್ನಾಗಿ ಕಾಣಿಸ್ತಾರೆ ಪಿಕ್ಚರ್ ಅಲ್ಲಿ ಅದೇನೋ ಪುಟ್ಟಿ ಪುಟ್ಟಿ ಅಂತ ಇದ್ದೀರಲ್ಲ ಇದ್ರಲ್ಲಿ ಬೇರೆ ಏನು ಕರೀತೀರಾ ಅಂತ ಅನ್ನಿಸ್ತಾ ಇದೆ ಎಲ್ರಿಗೂ ಒಳ್ಳೇದಾಗ್ಲಿ ಜೈ ಹಿಂದ್ ಥ್ಯಾಂಕ್ ಯು ಸರ್ ಆದ್ರೆ ಕೊನೆಯದಾಗಿ ಬಹಳಷ್ಟು ಯುವಕರು ಸೇರಿದ್ದಾರೆ ಹನ್ನೆರಡು ಸಾವಿರಕ್ಕೂ ಹೆಚ್ಚು ಜನ ಇದ್ದಾರೆ ಜೀವನದ ಹೊಸ ಮೈಲನ್ನ ತಲುಪ್ತಕ್ಕಂಥ ವಸ್ತುಲಲ್ಲಿದ್ದಾರೆ ಆ ಎಲ್ಲ ಯುವಕರಿಗೆ ನಿಮ್ಮ ಕಿವಿ ಮಾತು ಸರ್ ಎಲ್ರಿಗೂ ಒಳ್ಳೆದಾಗ್ಲಿ ಕಷ್ಟ ಮರುಕಲ್ಲ ಮನುಷ್ಯರಿಗೆ ಬರೋದು ನೋವು ಯಾರ್ಯಾರಿಗೂ ಅಲ್ಲ ಅದು ಮನುಷ್ಯರಿಗೆ ಕೊಡೋದು ತುಂಬಾ ಕಷ್ಟ ಕೊಡೋದು ಯಾರಿಗೆ ಅಂದ್ರೆ ಅದನ್ನ ಧೈರ್ಯವಾಗಿ ಗೆದರಿಸೋನ ಮಾತ್ರ ಅಂತ ಕೊಡೋದು ಅಲ್ಲಿ ಗೆದ್ರೆ ಮುಂದಕ್ಕೆ ಕಿರೋದೆಲ್ಲ ಬರೀ ಜಯ ಅದನ್ನ ಮಾತ್ರ ಮರಿಬೇಡಿ ಈ ಒಂದು ವೇದಿಕೆಯಲ್ಲಿ ಬಹಳಷ್ಟು ಟ್ಯಾಲೆಂಟ್ಸ್ ಇದಾರೆ ಬಹಳಷ್ಟು ಜನ ಬೆಳೀತಾ ಇದಾರೆ ಬಹಳಷ್ಟು ಜನ ಒಳ್ಳೆದಾಗ್ತಾ ಇದೆ ಇನ್ನೂ ಒಳ್ಳೇದಾಗ್ಲಿ ಇನ್ನಷ್ಟು ಹಲವಾರು ಟ್ಯಾಲೆಂಟ್ಸ್ ಆಚೆ ಬರಲಿ ಎಲ್ರಿಗೂ ಒಳ್ಳೆದಾಗ್ಲಿ ನಮ್ಮ ಕರ್ನಾಟಕದ ಬಾವುಟ ದೇಶಾದ್ಯಂತ ಚೆನ್ನಾಗಿ ಹಾರಲಿ ಅಂತ ಹೇಳ್ತೀನಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಈ ಮೂಲಕ